ಹಾಂ ರೀ, ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ರೈತರದ ಚಾನಲು, ರೈತರಿಗಾಗಿ ಮಾಡ್ತಿರ್ತೀನಿ ವಿಶೇಷ ಅಂತ ಹೇಳ್ತಿರ್ತೀನಲ್ಲ, ಅದೇ ರೀತಿ ರೈತರಿಗಾಗಿ ಒಂದು ವಿಶೇಷ ವಿಡಿಯೋ. ಅದು ಇವತ್ತು ನಮ್ಮೂರಲ್ಲೇ, ನನ್ನ ಊರಲ್ಲೇ ಇದ್ದೀನಿ. ಅದೇನಪ್ಪ ಮಿಷನ್ ಅಂತಂತ ನೀವು ವಿಶೇಷ ಅಂತ ಹೇಳ್ಬೋದು. ಇವತ್ತು ಮೆಕ್ಕೆಜೋಳ ಹಾಕಬೇಕಪ್ಪ ಅಂದ್ರೆ ಸುಮಾರು ಆಳುಗಳು ಬೇಕು. ಅಂದ್ರೆ ಒಂದು ಇಂಜನ್ ಬಂದಿರುತ್ತೆ, ಇಂಜನಿಗೆ ಆಳು ಬೇಕು, 10 ಮಂದಿ ಲೇಬರ್ ಬೇಕಾಗುತ್ತೆ, ಗಂಡಾಳು ಬೇಕಾಗುತ್ತೆ, ಹೆಣ್ಣಾಳು ಬೇಕಾಗುತ್ತೆ.
ಎರಡು ಗಾಡಿಗೆ 10 ಮಂದಿ ಲೇಬರ್,
ಆಮೇಲೆ ಅವನ ಕಾಳನ್ನು ನಾವು ಬೇರ್ಪಡಿಸ್ಬೇಕಂದ್ರೆ ಒಂದು ಟ್ಯಾಕ್ರಿ ಬೇಕಾಗುತ್ತೆ, ಅವ್ನು ಬೇರೆ ಕಡೆ ಶಿಫ್ಟ್ ಮಾಡ್ಕೋಗುತ್ತೆ. ಇವೆಲ್ಲ ಸಮಸ್ಯೆಗಳ ಒಂದು ಪರಿಹಾರ ಬರೀ ಒಂದೇ ಒಂದು ಎರಡು ಟ್ಯಾಕ್ಟ್ರಿ ಅಷ್ಟೇ ಸಾಕು ಅವ್ರಿಗೆ. ಒಂದು ಮಿಷನ್ ತೆನೆ ಹಾಕುತ್ತೆ, ಒಂದು ಕಾಳು ಹಾಕುತ್ತೆ. ಇವೆಲ್ಲ ಮತ್ತು ಲಂಡ್ಕಿ ಕೂಡ ಸಪ್ರೇಟಾಗಿ ಈಸಿಯಾಗಿ. ಮತ್ತು ಇವು ಏನಾದರೂ ನಾವು ಸೊಗಡನ್ನು ಇದು ದುಂಡಿಗೆ ನಮ್ಮ ಎತ್ತಿಗೆ ದನಕ್ಕೆ ಎದಕ್ಕೆ ಬೇಕಂದ್ರೆ ಸಪ್ರೇಟಾಗಿ ಹೆಂಗೆ ಇಡ್ತಾರೆ ಆ ಥರ ಅದೇ ಒಂದು ಹತ್ರ ದುಂಡಿಗೆ ಒಂದು ಸೈಡ್ ಬೀಳುತ್ತೆ. ಇಷ್ಟೆಲ್ಲ ಮಾಡುವಂಥ ಒಂದು ಮಿಷನ್. ಈ ಮಿಷನ್ ಸಂಪೂರ್ಣ ಮಾಹಿತಿ ಬೇಕಪ್ಪ ಅಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಅಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ, ಇಲ್ಲಿ ರೈತರದಾರ, ರೈತರ ಜೊತೆಗೆ ಯಾವ ಥರ ಇದು ಯೂಸ್ ಆಗುತ್ತೆ ಅಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ರೀ?
ವೀರಣ್ಣ ಅಂತೇಳಿ, ಮಣ್ಣೂರು.
ಹಾಂ ರೀ.
ಮತ್ತೂರು ಇಲ್ಲೇ ಪಕ್ಕದ ಹಳ್ಳಿ.
ಹಾಂ ರೀ.
ಮತ್ತೂರು ಸರ ಹೆಂಗಂದ್ರೆ ಒಂದು ಎರಡು ಗಾಡಿಗೆ ಎರಡು ಗಾಡಿಗೆ ಕನಿಷ್ಠ ಒಂದು 10 ಆಳು ಲೇಬರ್ ಬೇಕಾಗುತ್ತೆ.
ಹಾಂ ರೀ. 10 ಆಳು ರೀ.
ಹಾಂ, 35 ರೂಪಾಯಿಗೆ ಒಂದು ಪ್ಯಾಕೆಟ್ ಆದರೆ 60 ಪ್ಯಾಕೆಟಿಗೆ ಏಟಾಗುತ್ತೆ ಸರ?
ಹ್ಞೂ.
60, 35 ರೂಪಾಯಿಗೆ ಒಂದು ಪ್ಯಾಕೆಟ್ ಆದರೆ ಹಾಂ, 30 ರೂಪಾಯಿಗೆ ಒಂದು ಎರಡು 60 ಪ್ಯಾಕೆಟಿಗೆ 1800 ಸರ, ಲೇಬರ್ದು 2000 ಸರ್.
60, 30 ರೂಪಾಯಿ ಹಿಡಿದು ಬಿಡೋಣ ರೀ. 60, 6 3 2000 ಅಂದ್ರೆ 2000 ಲೇಬರ್ ಮತ್ತು ಇಂಜನ್ ಹಾಕಿರುವಂಥ ಕಾಳದ ಕೊಡೋಕೆ 1800 ಅನ್ಕೋರಿ.
2000. ಅದ. ಹಾಂ
ಅದು 2000, ಅದು 2000 ರೀ, 4000 ಐತ್ರಿ.
ಹಾಂ 18 4000 ಆತು ಸರ್. ಸರ ಇದು ಎರಡು ಟ್ರಿಪ್ಪಿಗೆ ಏನು ಬೀಳುತ್ತಂದ್ರೆ ಸರ 3000 ರೂಪಾಯಿ ಬೀಳುತ್ತೆ ಸರ.
ಹಾಂ, ಎರಡು ಟ್ರಿಪ್ಪಿಗೆ 3000 ರೀ. ಅಂದ್ರೆ 1000 ರೂಪಾಯಿ ರೈತರಿಗೆ ಗೊತ್ತಾಯ್ತು.
3000. ಹಾಂ, 1000 ಉಳಿತಾಯ ಆಗುತ್ತೆ ಸರ್ ರೈತರಿಗೆ.
ಹಾಂ ಹಾಂ,
1500 ರೂಪಾಯಿಗೆ ಒಂದು ಟ್ರಿಪ್ ಬೀಳುತ್ತೆ ಸರ.
1500 ರೂಪಾಯಿ ಒಂದು ಟ್ರಿಪ್ ರೀ.
ಒಂದು ಟ್ರಿಪ್ ಟ್ರಾಲಿ ತುಂಬಿ ತಗಡಿಟ್ಟು ಇರ್ತಾರಲ್ಲ ರೀ, ಅದಕ್ಕೆ 1500 ಒಂದು ಟ್ರಿಪ್ಪಿಗೆ.
ಹಾಂ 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 ಹಾಂ, 1500. ಹಾಂ,
1500 ರೈತರಿಗೆ ಲಾಭ ಆಗುತ್ತೆ ಸರ, 1000 ರೂಪಾಯಿ ಲಾಭ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಲೇಬರ್ದು ಒಂದು 500 ಉಳಿತು ಸರ, ಚೀಲದ್ದು ಒಂದು 500 ಉಳಿತು ಸರ.
ಲೇಬರ್ದು ಉಳಿತೈತ್ರಿ, ಚೀಲದ್ದು ಉಳಿತೈತ್ರಿ, ಟೈಮ್ ಉಳಿತೈತ್ರಿ.
ಹಾಂ, ಟೈಮ್ ಉಳಿತೈತಿ, ಅಲ್ಲಿಂದ ಕನಿಷ್ಠ ಸಮಯ ಉಳಿತೈತಿ.
ಹಾಂ
ನಮ್ದು ಯಾವುದು ಲೇಬರ್ ಕೆಲಸ ಇಲ್ಲಲ್ರಿ, ಬಂದು ಕಾಳು ಹಾಕ್ಯನದು ಅಷ್ಟೇ ನಮ್ಮ ಡ್ಯೂಟಿ ಇರೋದು.
ಹಾಂ, ಏನಿಲ್ಲ, ಓನರ್ ಸುಮ್ಮನೆ ನೆಟ್ಟಿಗೆ ಬಂದು ನಿಂತ್ರೆ ಸಾಕ್ರಿ.
ಹಾಂ, 4 ಸಾಕು ರೀ, ಕಾಳು ವ್ಯವಸ್ಥೆ ಮಾಡ್ಬೇಕು ಅಷ್ಟೇ ರೀ.
ಹಾಂ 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 ರೀ. ಇದು ಲಂಡ್ಕಿನ ಸಪ್ರೇಟ್ ತಾನ ಬಿದ್ದು ಬಿಡ್ತಾರೆ.
ಅದು ಉಳಿತಾಯ. ಹಾಂ, ಅದು ಸಪ್ರೇಟು ಒಂದು ನಮ್ಮ ಕಡೆ ಇರ್ತಾವ್ರಿ ಲೇಬರ್, ಮೂವರು ಇರ್ತಾರೆ ನಮ್ಮ ಕಡೆ.
ಅದು ಗಾಡಿಯಿಂದ ಬಂದಂಥ ಲೇಬರ.
ಹಾಂ, ಲೇಬರ್ ಹಾಕ್ಯಂತಾರೆ ನಮ್ಮ ಗಾಡಿನ ಮೇಲೆ.
ಹೋ, ಅದನ್ನು ಸೊಗಡು ಎತ್ತಕಾದ್ರೆ
ಹಾಂ, ಸೊಗಡು ಎತ್ತಕ್ಕದು ಅದು ಪಾಡಿಗೆ ಅದು ಹೋಗ್ತಾ ಇರ್ತಾರೆ, ಅದು ಹೋಗ್ತಾ ಇರ್ತಾರೆ.
ಅದು ಹೋಗ್ತಾ ಇರ್ತಾರೆ ಅಲ್ರಿ. ಈಗ ರೈತ ಸುಮ್ಮನೆ ಇಲ್ಲ ಅದಷ್ಟ. ಈಗ ಕಾಳು ತಾನ ಹಾಕಿ ಕೊಡುತ್ತೆ, ಲಂಡಿಗೆ ಸಪ್ರೇಟ್ ತಾನ ನೀವು ಲೇಬರ್ ಇರ್ತೀರಿ, ಆಮೇಲೆ ಅದು ಸೊಗಡನ್ನು ಒಂದು ಹತ್ರ.
ಹಾಂ ಹಾಂ ಹ್ಞೂ, ಅದು ಪುಚ್ಚದು ಅದು ಬೇರೆ ಹೋಗುತ್ತೆ ರೀ, ದೂರ ಹೋಗುತ್ತೆ ರೀ ಅದು, ಅಷ್ಟೇನಿಲ್ಲ
ಹಾಂ ಹಾಂ ಸರ್, ಇದು ಇಷ್ಟೆಲ್ಲ ಯಾವ ಥರ ರೈತರಿಗೆ ಹೆಲ್ಪ್ ಆಗ್ಬೋದು ಅಂತ ಅಂದ್ರೆ ನಿಮ್ಮ ಅಭಿಪ್ರಾಯದಾಗ?
ಸರ. ಒಂದು ಟ್ರಿಪ್ಪಿಗೆ ಕನಿಷ್ಠ ಹಾಕ್ಸಿದ್ರೆ ಆ ಲೇಬರ್ ಅಂದ್ರೆ ಒಂದು 6 ಮಂದಿ ಬೇಕಾಗತ್ತೆ ರೀ.
ಹಾಂ
ಅದು ಒಂದು 1200 ಆಗುತ್ತೆ ಸರ.
ಹಾಂ,
ಅವು ಕನಿಷ್ಠ ಏನಿಲ್ಲ ಅಂದ್ರೆ 500 ರೂಪಾಯಿ ಉಳಿತು ಸರ ಒಂದು ಗಾಡಿಗೆ.
ಒಂದು ಗಾಡಿಗೆ 500 ರೂಪಾಯಿ ರೀ.
500 ರೂಪಾಯಿ ಉಳಿತಾಯ ಆಗುತ್ತೆ.
ಹಾಂ, ಅಂದ್ರೆ ಒಂದು ರೀತಿ ಏನೋ ಒಂದು ದೊಡ್ಡ ರೈತರಿಗೆ ಭಾಳಷ್ಟು ಹೆಲ್ಪ್ ಆಗುತ್ತೆ.
ಹ್ಞೂ ಹಾಂ, ಭಾಳ ಒಂದು 10 ಟ್ರಿಪ್ ಇದ್ದಂದು ಲಾಭ ಆಗುತ್ತೆ ರೀ ಅವ್ರಿಗೆ.
ಹ್ಞೂ ಹ್ಞೂ
ಒಂದೇ ಟ್ರಿಪ್ ಎರಡು ಟ್ರಿಪ್ಪು ಹಣ್ಣು ಸುಟ್ಟು ಅಷ್ಟೇನು ಉಳಿಯಲ್ಲ ರೀ.
ಹ್ಞೂ ಹ್ಞೂ
ಆ ದೊಡ್ಡ ರೈತ್ರಿಗೆ ಭಾಳ ಅನುಕೂಲ ಆಗುತ್ತೆ ರೀ.
ಭಾಳ. ಹ್ಞೂ
ಒಂದು ಟ್ರಿಪ್ ಇದ್ದಾರ್ರಿ ಮಿಷನ್ ಎರಡು ಟ್ರಿಪ್ ಇತ್ತಂದ್ರೆ ನಡೀತೈತೆ ರೀ ಸರ್. ಎರಡು ಟ್ರಿಪ್ಪಿಂದ ಚಾಲು ಮಾಡ್ತೀರಿ. ಒಂದು ಟ್ರಿಪ್ ಎಲ್ಲಾರು ಮಗ್ಲಿದ್ದು ಅಂದ್ರೆ ಅಡ್ಜಸ್ಟ್ ಮಾಡಿ ಹಾಕೊಂಡು ಹೋಗ್ಬಿಡ್ತೀವಿ. ಹಿಂಗೆ ಮಗ್ಲ ಪಕ್ಕ ಪಕ್ಕ ಇದ್ವು ಅಂದರೆ ಹಾಕೊಂಡು ಹೋಗ್ತೀವಿ ರೀ, ಹಾಕೊಂಡು ಹೋಗ್ಬಿಡ್ತೀವಿ.
ಹ್ಞೂ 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 ಹಾಕೊಂಡು ಹೋಗ್ಬಿಡ್ತೀರಿ. ಅಲ್ರಣ್ಣ, ಈಗ ಕಟಾವು ಮಾಡೋ ಮಿಷನ್ ಬಂತು ದೊಡ್ಡ, ಹಾಂ, ಅದು ಯಾವ ಥರ?
ಹ್ಞೂ
ಆಮೇಲೆ ಇದು ಒಂಥರ ಮಿಷನ್ ಬಂತು.
ಹ್ಞೂ
ಅದಕ್ಕಿಂತ ಮುಂಚೆ ನಮ್ಗೆ ಹೆಂಗಿದು, ನಾವು ತೆನೆ ಕೈಲಿ ಹಾಕಿ ಅದನ್ನೆಲ್ಲ ಮಾಡ್ತಿದ್ವಿ.
ಹಾಂ,
ಇವೆಲ್ಲ ಹೋಲ್ಸಿದ್ರೆ ಇದು ಹೆಂಗೆ ರೀ?
ಇದ ಬೆಸ್ಟ್ ಅಂತೇನೆ ರೀ. ಇದು ಮುರಿಸಿ ಹಾಕ್ಸೋಗಿಂತ ಇದು ರೌದಿ ರೈತರಿಗೆ ರೌದಿ ಉಳಿತಾಯ ಆಗುತ್ತೆ, ಒಲೆ ಹಚ್ಚೋಕ್ಕೆ ಲಂಡಿಗೆ ಉಳಿತಾಯ ಆಗುತ್ತೆ.
ಹ್ಞೂ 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 ರೀ.
ಮಿಷನ್ ಕೊಯ್ದಿದ್ದು ಏನೈತೆ ಸರ, ಹಿಂದೆ ಓಟು ಬೀಳುತ್ತೆ ರೀ.
ಹ್ಞೂ ಹ್ಞೂ
ಅದು ಏನು ವೇಸ್ಟ್ ಎಲ್ಲ, ಏನು ಎದಕ್ಕೂ ಬರಲ್ಲ. ಬೆಂಕಿ ಹಚ್ಬೇಕು ಒಂದು, ಇಲ್ಲ ಅಂದರೆ ಇದಾಗಬೇಕು ಒಂದು. ಎಲ್ಲರೂ ಹಚ್ಚಕ್ಕೆ ಹೋಗಿ ಬಣಿಗೆ ಹೋತಂದರೆ ಹೊಲ್ದಾಗಿ ಸಮಸ್ಯೆ ಆಗುತ್ತೆ.
ಹ್ಞೂ ಸಮಸ್ಯೆ. ಬೆಂಕಿ ಹಚ್ಚಿದ್ರೆ ಹೊಲ್ದಂದು ಮಣ್ಣನ್ನ ಹಾಳಾಕತ್ತೆ.
ಹಾಂ, ಹಾಳಾಗುತ್ತೆ ರೀ.
ಹ್ಞೂ
ಅಲ್ಲಿಂದ ಪಕ್ಕದ ರೈತರಿಗೂ ಸಮಸ್ಯೆ ಆಗುತ್ತೆ. ಇಲ್ಲಿಂದ ಜೋಳ ತಗೊಂಡೋಗಿ ಅದಕ್ಕೆ ಹತ್ತಿ ಅಂದ್ರೆ ಒಣದಕ್ಕೆ ಹೋಗ್ಬಿಡುತ್ತೆ ರೀ.
ಹ್ಞೂ ಹ್ಞೂ ಅದನ್ನೆಲ್ಲ ಹೊಲ್ದಂದು ಏನಕ್ಕೆ ನಾವು ತ್ಯಾಜ್ಯ ಸುಡ್ತೀವಿ ಅಂದ್ರೆ ಪರಿಸರ ಮಾಲಿನ್ಯ ಆಗುತ್ತೆ, ರೈತ ಹಾಳಾಕನ, ಮಣ್ಣು ಹಾಳಾಕತಿ.
ಹಾಂ ಹ್ಞೂ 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 ರೀ.
ಅದೆಲ್ಲ ಬೆಟ್ರ್ ಅಂದ್ರೆ ಎತ್ತಿಗೆ ಇಲ್ಲಿ ದನಕ್ಕೆ ಮೇವು ಆಗುತ್ತೆ, ಹೊಲಕ್ಕೆ ಲಂಡಿಕೆ ಆಗುತ್ತೆ, ಮನೆಗೆ, ರೈತಿಗೆ.
ಹ್ಞೂ, ದನಕ್ಕೆ ಉರಿ ಹಚ್ಚಕ್ಕೆ ಲೊಂಟಿಕೆ ಮನೆಗೆ. ಹಾಂ, ಉರಿ ಹಚ್ಚಕ್ಕೆ.
ಹಾಂ ಹಾಂ.
ನೋಡಿ ಸ್ನೇಹಿತರೆ, ನಾವು ಇವತ್ತು ಯಾವತ್ತು ತಾಂತ್ರಿಕ ಯುಗ ಅಂತಲೇ ಹೇಳ್ತೀವಿ. ಇವತ್ತು ಕಟಾವು ಮಾಡೋ ಮೊದಲು ಏನು ಬಂತು, ನಾವು ತೆನೆ ಮುರಿದು, ತೆನೆ ಸುಲಿದು, ತೆನೆ ರಾಟಿಗೆ ಹಾಕ್ತಿದ್ವಿ. ಅದು ಒಂದು ಆಯ್ತು ಹಂತ. ಎರಡನೇ ಹಂತ ಏನಾಯಿತು, ನಾವು ಇಡೀ ತೆನೆನ ಹಾಕೋಂಥ ಪರಿಸ್ಥಿತಿ ಬಂತು. ಆ ನಂತರ ಏನಾಯ್ತು ಅಂದ್ರೆ, ತೆನೆ ಹಾಕಿದ ನಂತರ ಮತ್ತೆ ಬಂದು ಏನೋ ದೊಡ್ಡ ದೈತ್ಯಾಕಾರದ ಮಿಷನ್ಗಳು ಬಂದವು. ಈ ಕಡೆ ಬಾ. ದೈತ್ಯಾಕಾರದ ಮಿಷನ್ ಅಂದ್ರೆ ಕಟಾವು ಮಾಡೋದು ಅವೇ, ಅಂದ್ರೆ ಭತ್ತ ಕಟಾವು ಯಾವ ಥರ ಮಾಡ್ತಾವೋ ಅದೇ ರೀತಿಯಾಗಿ ದೊಡ್ಡ ದೊಡ್ಡ ಮಿಷನ್ಗಳು ಬಂದವು. ಆ ನಂತರ ಏನಂತೆ, ಇವತ್ತು ಟೆಕ್ನಾಲಜಿ ಹೆಂಗಂದ್ರೆ ಕಾಂಪ್ರೆಷರ್ಗಳನ್ನು ಬಳಸಿ ಟ್ಯಾಕ್ಟ್ರಿಗೆ ಈ ಥರ ಇದನ್ನ ನಾನು ನಿಮ್ಗೆ ಹಿಂದ್ಗಡೆ ತೋರಿಸ್ತಾ ಇರ್ಬೋದು. ಈ ಥರ ಕಾಂಪ್ರೆಷರ್ ಬಳಸ್ಕೊಂಡು ತಾವೇ ಅಂದ್ರೆ ಆ ಲೇಬರ್ ಮಾಡೋ ಕೆಲಸನ ಅದೇ ಒಂದು ತುಂಬ್ಕೊಂತೈತಿ. ಈ ಥರ ತುಂಬಿಕೊಂಡು ತಾನೇ ಹಾಕತ್ತೆ. ಇವು ಒಂದೊಂದು ರೀತಿ ನೋಡಿ, ರೈತನಿಗೆ ಈ ತಾಂತ್ರಿಕದಲ್ಲಿ ಒಂದೊಂದು ರೀತಿ ಅಂದ್ರೆ ಆಳಿನ ಕೊರತೆ, ಆಳಿನ ತೊಂದರೆ ಅಂದ್ರೆ ಭಾಳಷ್ಟು ಆಳಿನ ತೊಂದರೆ ನಾವು ಅನುಭವಿಸ್ತಿರ್ತೀವಿ. ಆಳು ಸಿಗಲ್ಲ, ಗಂಡಾಳು ಸಿಗಲ್ಲ, ಹೆಣ್ಣಾಳು ಸಿಗಲ್ಲ ಅಂತ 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 ಅನ್ನೋ ಅಂಥ ಸಂದರ್ಭದಲ್ಲಿ ಇವತ್ತು ನಾವು ಈ ಥರ ಬಳಕೆ ಮಾಡಿ ಇವತ್ತು ಇವತ್ತು ನಾವು ಕಾಳನ್ನು ಬೇರ್ಪಟ್ಟಿದ್ದು ನೋಡ್ಬೋದು, ಇಲ್ಲಿ ಅಣಿಕೆ ನೋಡ್ಬೋದು, ನೀವು ನೋಡೋದು ಒಂದು ಒಂದು ಒಳ್ಳೆಯ ಮಾಹಿತಿ ಅಂತ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.